ಪೂಜೆ ಮತ್ತು ಪುಷ್ಪಾರ್ಚನೆ ಕಾರ್ಯಕ್ರಮ ನಡೀತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳ ಸಲಹೆಗಾರರಾಗಿರ್ತಕ್ಕಂಥ ಸನ್ಮಾನ್ಯ ಬಿ.ಆರ್. ಪಾಟೀಲ್ ಸಾಹೇಬರಿದ್ದಾರೆ. ಹಾಗೆ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರಿದ್ದಾರೆ. ನಮ್ಮ ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಬಿ ಫೌಜಿಯಾ ತರನ್ನುಮ್ ಮೇಡಮ್ ಅವರಿದ್ದಾರೆ. ಜನವರಿ ಸರ್ ಅವರಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರ್ತಕ್ಕಂಥ ಜಗದೀಪ್ ಅವರಿದ್ದಾರೆ. ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಿದ್ದಾರೆ.
ಡಾಕ್ಟರ್ ಫ.ಗು. ಹಳಕಟ್ಟಿಯವರ ಜನ್ಮದಿನದ ಅಂಗವಾಗಿ ವಚನ ಸಾಹಿತ್ಯ ಸಂರಕ್ಷಣಾ ದಿನಾಚರಣೆಯನ್ನು ನೆರವೇರ್ತದೆ. ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಸನ್ಮಾನ್ಯ ಬಿ.ಆರ್. ಪಾಟೀಲ್ ಸರ್ ಅವರು ಎಲ್ಲ ಗಣ್ಯರಿಗೂ ಕೂಡ.
ಸಾಹಿತ್ಯ ಸಂಗ್ರಹ ಮಾಡಿದ್ದಾರೆ. ಅವರ ಒಂದು ವಚನ ಸಾಹಿತ್ಯವನ್ನ ಇಲ್ಲಿ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿ ಅವರ ಹೆಸರು ಇಡಬೇಕು ಮತ್ತು ಅವರ ವಚನಗಳನ್ನ ಕಟ್ಟನ ಸಂಗ್ರಹ ಮಾಡಿದ ಅವನ್ನು ಪ್ರದರ್ಶನ ಮಾಡಬೇಕು. ಇಂಥ ಒಂದು ಸಂದರ್ಭ ಭಗವದ್ ಜಯಂತಿಯಲ್ಲಿ ಪ್ರದರ್ಶನ ಮಾಡಿದ್ರೆ ಜನಸಾಮಾನ್ಯರಿಗೆ ಗೊತ್ತಾಗ್ತಕ್ಕಂಥ ಒಂದು ಐದಾರು ಬೇಡಿಕೆಗಳನ್ನು ನಾವು ಭಗವದ್ ಕೊಡ್ತಾ ಇದ್ದೀವಿ. ಅವರ ಉಪಯೋಗ ಮಾಡಿರ್ತಕ್ಕಂಥ ವಸ್ತುಗಳನ್ನು ಸಹ ಸರ್ಕಾರ ರಕ್ಷಣೆ ಮಾಡಿ ಅವುಗಳನ್ನು ಸರ್ಕಾರ ತಾವೇ ತೆಗೆದುಕೊಳ್ಬೇಕಂತ ಒಂದು ಮೆಮೊರಂಡಮ್ನಲ್ಲಿ ಕೊಡ್ತಾ ಇದ್ದೀವಿ.
ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಆಯೋಜಿಸಲಾಗಿದ್ದ ವಚನ ಸಾಹಿತ್ಯ ಸಂರಕ್ಷಣಾ ದಿನಾಚರಣೆಯ ಅಂಗವಾಗಿ ಈ ಒಂದು ತೃತೀಯ ವಾರ್ಷಿಕೋತ್ಸವದ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿದಂಥ ಈ ಕ್ಷೇತ್ರದ ಶಾಸಕರಾದ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರೇ, ಈಗ ತಾನೇ ಜ್ಯೋತಿ ಬೆಳಗಿಸಿ ಕಾರ್ಯನಿಮಿತ್ತ ತೆರಗಡೆಯಾದಂಥ ಜಿಲ್ಲಾಧಿಕಾರಿಯವರೇ, ಈ ಸಂಘದ ಸಮಾಜದ ಅಧ್ಯಕ್ಷರಾದ ಜನವರಿಯವರೇ ಮತ್ತು ವಿಶೇಷ ಉಪನ್ಯಾಸ ನೀಡಲಿಕ್ಕೆ ಬಂದಂಥ ಮೀನಾಕ್ಷಿ ಬಾಳಿಯವರೇ, ಶರಣಪ್ಪ ನಾಗಪ್ಪ ಜನವರಿಯವರೇ ಮತ್ತು ಇಲ್ಲಿರುವಂಥ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ ಮತ್ತು ಬಾಂಧ ಮಾಧ್ಯಮದ ಮಿತ್ರರೇ, ಇವತ್ತು ಹಳಕಟ್ಟಿಯವರ ಜಯಂತ್ಯೋತ್ಸವವನ್ನು ನಾವೆಲ್ಲ ಇಡೀ ರಾಜ್ಯಾದ್ಯಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ. ವಾಸ್ತವಿಕವಾಗಿ ಎಷ್ಟು ವಿಜೃಂಭಣೆಯಿಂದ ಎಷ್ಟು ಜನ ಸೇರಬೇಕಾಗಿತ್ತು ಅಷ್ಟು ಆಗಿಲ್ಲ. ಇದು ಮನಸ್ಸಿಗೆ ಬಹಳ ನೋವಾಗಿದೆ. ಯಾಕಂದ್ರೆ ಫ.ಗು ಹಳಕಟ್ಟಿಯವರು ಈ ವಚನ ಸಾಹಿತ್ಯವನ್ನು ಕ್ರೋಢೀಕರಿಸಿ ಅದನ್ನೆಲ್ಲ ಒಗ್ಗೂಡಿಸಿ ಪ್ರಕಟಣೆ ಮಾಡದೆ ಹೋಗಿದ್ರೆ ಈ ವಚನ ಸಾಹಿತ್ಯ ಇವತ್ತು ಜನತೆಗೆ ಮುಟ್ತಿರ್ಲಿಲ್ಲ. ನಾವು ಮನೆ ಹೋಗ್ತೀವಿ, ಆಮೇಲೆ ಅಲ್ಲಿಂದ ಏನು ಚರ್ಚೆ ಸಂವಾದ ಆಗಿಲ್ಲ. ಅದಕ್ಕೆ ನಾನು ಸಲಹೆ ಕೊಡ್ತೀನಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರಿಗೆ, ಒಂದು ಸಮಯ ನಿರ್ಧಾರ ಮಾಡಿ. ಸಾಯಂಕಾಲ ಏನೋ ಜನ ಸೇರುವಂಥ ಸಮಯ, ಯಾಕಂದ್ರೆ ಶಹರದಲ್ಲಿ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿರ್ತಾರೆ. ಸಾಯಂಕಾಲದಲ್ಲಿ ಕಾರ್ಯಕ್ರಮಗಳು ಯಶಸ್ವಿ ಆಗ್ತವೆ. ಅದಕ್ಕಿಂತ ಮುಂಚೆ ಎಷ್ಟು ಜನ ಸೇರ್ತಾರೆ, ಅದರಲ್ಲಿ ಚರ್ಚೆ, ಸಂವಾದ, ವಾದ, ವಿವಾದ ಇದೆಲ್ಲ ನಡಿಬೇಕು ಅನ್ನುವಂಥ ಸಲಹೆಯನ್ನು ಕೊಟ್ಟು ಪ್ರಭು ಹಳಕಟ್ಟಿಯವರ ಅವರು ಮಾಡಿದಂಥ ಕೆಲಸವನ್ನು ಮತ್ತೊಮ್ಮೆ ಸ್ಮರಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಸರ್ ಬಗ್ಗೆ ನಾವೇನು ಹೆಚ್ಚಿಗೆ ಮಾತಾಡೋದು ಬೇಡ, ಯಾಕಂದರೆ ಇಡೀ ಜಿಲ್ಲೆಯಲ್ಲೆಲ್ಲ ಬಹುಶಃ ಎಲ್ಲ ರಾಜ್ಯಗಳಲ್ಲಿ ಕೂಡ ಅತ್ಯುತ್ತಮ ಸ್ನೇಹಿತರನ್ನ, ಪ್ರಗತಿಪರನ ಹೊಂದಿರತಕ್ಕಂಥ ಶಾಸಕರು ಅಂದ್ರೆ ನಮ್ಮ BR Patil sir. ಬರೀ ಒಂದು ಕ್ಷೇತ್ರ ಅಲ್ಲ, ಶಿಕ್ಷಣ.
ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಬ್ಬರು, ಮುಕ್ತಿಯಂತೆ ಹೋವರು ನೋಡ ಗುರುಲಿಂಗದೇವ, ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು. ಗುರುಲಿಂಗದೇವನ ಈ ವಚನದೊಂದಿಗೆ ಇವತ್ತು ವಚನ ಪಿತಾಮಹ ಬಾಬು ಹಳಕಟ್ಟಿಯವರ ಜಯಂತ್ಯೋತ್ಸವದ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶಾಸಕ ದ್ವಯರು ಮತ್ತು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ತೇಗಲತಿಪ್ಪಿಯವರೇ, ವಡ್ಡನಕೇರಿಯವರೇ, ಸಂಶೋಧನಾ ಕೇಂದ್ರದ ವತಿಯಿಂದ 2004ರಲ್ಲಿ MM ಕಲಬುರ್ಗಿಯವರ ನೇತೃತ್ವದಲ್ಲಿ 15 ಸಂಪುಟಗಳನ್ನ ಪ್ರಕಟ ಮಾಡಿದೆ. ದಯವಿಟ್ಟು ಅದನ್ನೆಲ್ಲರೂ ವೀರಣ್ಣ ರಾಜು ಎಸ್.ಕೆ. ಕೊಪ್ಪ, ಮದ್ಭಾವಿ, ಪಡಶೆಟ್ಟಿ, ಅನೇಕ ಜನ ಅಲ್ಲಿ ಸಂಪಾದನೆ MM ಕಲಬುರ್ಗಿ ಕೆಲಸ ಮಾಡಿ ಒಂದೆರಡು ಲೈನ್ ಬರೀತಾರೆ. ನನ್ನ ಜೀವನದೊಳಗೆ ಇವೆರಡೂ ಕೆಲಸ ಮಾಡಿದ್ದು ನನ್ನ ಬದುಕಿನ ಅತ್ಯಂತ ಸಾರ್ಥಕ ಕ್ಷಣಗಳು ಅಂತ ನಾನು ಅನ್ಕೋತೀನಿ ಅಂದ್ಕೊಂಡು ಹೇಳಿ ಅದರೊಳಗೆ ಬರೀತಾರೆ ಕಲಬುರ್ಗಿ. 1904ರಲ್ಲಿ ಹಳಕಟ್ಟಿಯವರು ಬಿಜಾಪುರಕ್ಕೆ ಬರ್ತಾರೆ. ಹೋಗ್ತಾ ಇದ್ದೀವಿ ಅನ್ನೋದನ್ನು ಕುರಿತು ಒಂದು ಸ್ವಲ್ಪ ಚಿಂತನೆ ಹರಿಸಬೇಕಾಗಿದೆ ಏನೋ ಅಂತ ನನಗನ್ನಿಸ್ತದೆ. ಹಳಕಟ್ಟಿ 1880 ಜುಲೈ 2ನೇ ತಾರೀಕಿಗೆ ಜನಿಸಿದ್ರು. ಧಾರವಾಡ, ಮೂಲತಃ ಧಾರವಾಡ. ಫಕೀರಪ್ಪ ಹೆಸರು, ಸಾಯ ತನಕ ಫಕೀರಾಗೇ ಇದ್ರು, ಯಾವತ್ತೂ ಅಮೀರ್ ಆಗಲೇ ಇಲ್ಲ. ಹೆಸರಿಗೆ ತಕ್ಕಂಗ ಫಕೀರರಾಗಿಯೇ ಉಳಿದಿದ್ರು. ಧಾರವಾಡದಲ್ಲಿ ಹುಟ್ಟಿದ್ರು ಕೂಡ ಅವರಿಗೆ ಈ ಕನ್ನಡ ಸಾಹಿತ್ಯ ಮತ್ತು ಕನ್ನಡ ಸಂಸ್ಕೃತಿ, ಕನ್ನಡ ಇತಿಹಾಸದ ಬಗ್ಗೆ ಬರೀಬೇಕು, ಓದಬೇಕನ್ನುವಂಥ ಪ್ರೇರಣೆ ಹೈಸ್ಕೂಲ್ನಲ್ಲಿ ಇರುವಾಗಲೇ ಸಿಕ್ಕಿತ್ತು. ಅದನ್ನು ಬರ್ಕೊಂಡರು. ಹಳಕಟ್ಟಿಯವರ ಬಗ್ಗೆ ಬೇರೆ ಬೇರೆ ಬರೆದಿರ್ತಕ್ಕಂಥ ಪುಸ್ತಕಗಳು ಓದೋದಕ್ಕಿಂತ ಹೆಚ್ಚಾಗಿ ಹಳಕಟ್ಟಿಯವರು ಶಿವಾನುಭವ ಮಾಸಪತ್ರಿಕೆ ಅಂತ ತೆಗೆದರಲ್ಲ, ಆ ಮಾಸಪತ್ರಿಕೆ ತೆಗೆದಾಗ ಅದರ 25ನೇ ವರ್ಷ ಆಚರಣೆ, ಅದರ ಬೆಳ್ಳಿ ಮಹೋತ್ಸವದ ಸಂದರ್ಭದ ಆ ಸಂಚಿಕೆಯಲ್ಲಿ ಒಂದು 75 ಪುಟಗಳ ಸಂಪಾದಕೀಯ ಬರೀತಾರೆ. ಆ 75 ಪುಟಗಳ ಸಂಪಾದಕೀಯ ಒಂದು ರೀತಿಯಿಂದ ಅವರ ಜೀವನ ಚರಿತ್ರೆ, ಅವರ ಸಾಹಿತ್ಯಿಕ ಜೀವನಯಾನವನ್ನು ಕುರಿತನೇ ಬರೀತಾರೆ. ಬಹಳ ಪ್ರಮುಖವಾದಂತಹ ಅಂಶಗಳನ್ನು ಅಲ್ಲಿ ತೇಲಿಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಓದಲೇಬೇಕಾಗಿರ್ತಕ್ಕಂಥ ಅಂಶಗಳು.
1912ರಲ್ಲಿ ಸಿದ್ದೇಶ್ವರ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು. 1913ರಲ್ಲಿ ಸಹಕಾರ ಸಂಘ, 14ರಲ್ಲಿ ಸಿದ್ದೇಶ್ವರ ಹೈಸ್ಕೂಲ್, 17ರಲ್ಲಿ ಬಿಜಾಪುರ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಕಾರ್ಯದರ್ಶಿ, 19ರಲ್ಲಿ ನಗರಸಭೆ ಸೆಂಟ್ರಲ್ ಬ್ಯಾಂಕಿನ ಸದಸ್ಯರು, ನಗರಸಭೆಯ ಸದಸ್ಯರು. 1920ರಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದರು ಆಗಿನ ಮುಂಬೈ ಸರ್ಕಾರದಲ್ಲಿ. ಕರ್ನಾಟಕ ಏಕೀಕರಣ ಸಮಿತಿಯ ಅಧ್ಯಕ್ಷರಾಗಿದ್ದರು. ಮುಂಬೈ ವಿಶ್ವವಿದ್ಯಾಲಯದ ಸೆನೆಟ್ ಮೆಂಬರ್ ಆಗಿದ್ದರು. ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. 1926ರಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಬಳ್ಳಾರಿಯಲ್ಲಿ ವಹಿಸಿಕೊಂಡಿದ್ದರು. ಇದನ್ನೆಲ್ಲ ಗಮನಿಸಿ ಅವರಿಗೆ 1956ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಕೊಡ್ತು. ಭಾರತ ಸರ್ಕಾರ ರಾವ್ ಬಹದ್ದೂರ್ ಪ್ರಶಸ್ತಿ ಕೊಟ್ಟರು. BM ಶ್ರೀಕಂಠಯ್ಯನವರಿಗೆ ವಚನ ಗುಮ್ಮಟ ಅಂತ ಕರೆದ್ರು. BM ಶ್ರೀಕಂಠಯ್ಯನವರು ಸಾಹಿತ್ಯಿಕ ಕೆಲಸಕ್ಕಾಗಿ ಒಂದು ಬಿಜಾಪುರಕ್ಕೆ ಬಂದಾಗ ಅಲ್ಲಿದ್ದ ಸಂಘಟಕರು ನಿಮಗೆ ಗೋಳಗುಂಟ ತರಿಸ್ತೀನಿ ನಡ್ರಿ ಅಂದ್ರೆ, ಆ ಗೋಳಗುಂಟ ಬೇಡಪ್ಪ, ಇಲ್ಲೊಂದು ಇನ್ನೊಂದು ಗುಮ್ಮಟ ಅದ, ಅದನ್ನು ತೋರಿಸು ನನಗೆ ಅಂದ್ರು. ಯಾವ ಗುಮ್ಮಟ ಅಂದ್ರೆ ಅದು ವಚನ ಗುಮ್ಮಟ ಅದ. BM Srikantaiah ಅವರನ್ನ ಗುರುತಿಸಿ ವಚನ ಗುಮ್ಮಟ ಅಂತ ಕರೆದಿರ್ತಕ್ಕಂಥದ್ದು. ಗೋಳಗುಮ್ಮಟ ಏಳು ಸಾಲಿ ಅನ್ನುವಂಥದ್ದು ಆಗ್ತಿದ್ರೆ ಈ ವಚನ ಗುಮ್ಮಟ ಈ ಜಗತ್ತು ಇರುವವರಿಗೆ ಕಾಲಾನುಕಾಲದಲ್ಲಿ ಪ್ರತಿಧ್ವನಿ ಆಗ್ತಾನೇ ಇರ್ತದೆ. ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದು ಏನು ಅಂತ ಕೇಳಿದ್ರೆ, ಇವರಿಗೆ ಒಮ್ಮೆ ಬೇಗ ಬರ್ತದೆ ಧಾರವಾಡದೊಳಗೆ. ಅಲ್ಲಿ ಇವರು ಸೋದರ ಮಾವ ತಮ್ಮಣ್ಣಪ್ಪ ಚಿಕ್ಕೋಡಿ ಅವರಿದ್ದಾಗ ಅವ್ರ ಕ್ಲಾಸ್ಮೇಟ್ ಅವರು ಬೊಂಬೈದೊಳಗೆ ಇವ್ರ ಸಂಗಡ ಶಾಲೆ ಕಾಲೇಜ್ ಕಲ್ತಿರ್ತಕ್ಕಂಥ ವೀರಭದ್ರಪ್ಪ ಹಾಲ್ಬಾವಿ ಅನ್ನೋರು ಜಡ್ಜ್ ಆಗಿದ್ರು. ಅವರಿಬ್ಬರು ಒಬ್ರಿಗೊಬ್ರು ದೋಸ್ತನಾಗಿ ದಿನ ಭೇಟಿಯಾಗಿ ಮಾತುಕತೆ ಆಡ್ತಿರ್ತಾರೆ. ಅವ್ರು ಮಾತಾಡ್ತಾ ಆಡ್ತಾ ಆಡ್ತಾ ಈ ವೀರಭದ್ರಪ್ಪ ಹಾಲ್ಬಾವಿ ಏನ್ ಹೇಳ್ತಾರೆ, ಏನಂದ್ರೆ ನೆಂಟರ ಗೋಟೆ ಅನ್ನುವಂಥ ಹಳ್ಳಿಯಾಗ ಒಬ್ರು ನೆಂಟರಾರ, ಅವ್ರ ಮನೆಯಾಗ ಏನೋ ಒಂದು ಹಳೇ ಪುಸ್ತಕವನ್ನು ನೋಡಪ್ಪ ಫಕೀರಪ್ಪ, ಅವು ನನಗೇನೋ ಹೆಚ್ಚಿಗೆ ತಿಳಿಯಲಾಗ್ಯಾವ, ನೀ ನೋಡ್ತೀನಿ ಅಂತೇಳಿ ಅವ್ರ ಕೈಗೆ ತಂದು ಕೊಟ್ರು. ಹಾಗೆ ತಂದು ಕೊಟ್ಟಂತ ಪುಸ್ತಕದೊಳಗ ಅದು ಪ್ರಭುಲಿಂಗ ಲೀಲೆ ಮತ್ತು ಗಣಭಾಷ ರತ್ನಮಾಲೆ ಕೃತಿಯಾಗಿತ್ತು. ಗಣಭಾಷ ರತ್ನಮಾಲೆ ಕೃತಿ ಅಂದ್ರೆ ವಚನಗಳ ಸಂಪುಟ, ಅದು ವಚನಗಳ ಸಂಗ್ರಹಣೆ. ಅದು ಗಣಾಧೀಶ್ವರರು ಇವರು ಗಣಭಾಷ ರತ್ನಮಾಲೆ ಅನ್ನುವಂಥ ಅವೆಲ್ಲ ಓದಿದ ಕೂಡಲೇ ಇಲ್ಲ ಇಂಥ ಕೃತಿಗಳು ಇನ್ನ ಎಲ್ಲೆಲ್ಲಿ ಅವರಿಗೆ ಅಂತ ಹೇಳಿದ್ರು. 1902ರಲ್ಲಿ ಆ ಮನುಷ್ಯ ಸುಮ್ಮನೆ ಕೂಡ್ಲಿಲ್ರಿ. ಅಲ್ಲಿನೇ ಗಲ್ಗಲಿ ಶಿವಲಿಂಗಪ್ಪ ಅನ್ನೋರ್ ಮನೆಗೆ ಹೋದ್ರು. ಅಲ್ಲಿಂದ ಒಂದು 32 ಹಸ್ತಪ್ರತಿಗಳು ತಗೊಂಡ್ರು. ಗುರುಬಸಯ್ಯ ಕಂತಿ ಅನ್ನೋರ ಹತ್ರ ಹೋದ್ರು, ಅವ್ರ ಹತ್ರ ಒಂದು 16 ಸಂಪುಟಗಳನ್ನಿತ್ತು. ಗುರುಬಸಪ್ಪ ಗಿಲ್ಗುಂಚ ಅನ್ನೋರ್ ಬಳಿ 17 ಸಂಪುಟ, ಭೋಜಪ್ಪ ಭೋಜ ಅನ್ನೋರ್ ಬಳಿ 10 ಸಂಪುಟ, ಶಿವಲಿಂಗಪ್ಪ ಮಂಚಾಲಿ ಅನ್ನೋರ್ ಬಳಿ ತಾಡೋಲೆ ಕೃತಿಗಳಿತ್ತು. ಅದನ್ನ ಹೇಳ್ತಾರ ಅವರು, ನಾನು ತಾಡೋಲೆ ಕೃತಿಗಳನ್ನು ಫಸ್ಟ್ ಟೈಮ್ ನನ್ನ ಕಣ್ಣಿಂದ ನೋಡಿದೆ.
ಫಸ್ಟ್ ಟೈಮ್ ನನ್ನ ಕಣ್ಣಿಂದ ನೋಡಿದ್ದ ಹಾಡು.
ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಂತ ಕೇಳ್ಕೊತಾ ಇದ್ದೇನೆ. ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಂತ ಕೇಳ್ಕೊತಾ ಇದ್ದೇನೆ. ಸನ್ಮಾನ್ಯ ಬಿ.ಆರ್. ಪಾಟೀಲ್ ಸಾಹೇಬರು.
ವೀರಣ್ಣ ರಾಜು ಎಸ್.ಕೆ. ಕೊಪ್ಪ, ಮದ್ಭಾವಿ, ಪಡಶೆಟ್ಟಿ, ಅನೇಕ ಜನ ಅಲ್ಲಿ ಸಂಪಾದನೆ ಎಂ.ಎಂ. ಕಲಬುರಗಿ ಕೆಲಸ ಮಾಡಿ ಒಂದೆರಡು ಲೈನ್ ಬರೀತಾರೆ. ನನ್ನ ಜೀವನದೊಳಗೆ ಇವೆರಡೂ ಕೆಲಸ ಮಾಡಿದ್ದು ನನ್ನ ಬದುಕಿನ ಅತ್ಯಂತ ಸಾರ್ಥಕ ಕ್ಷಣಗಳು ಅಂತ ನಾನು ಅನ್ಕೋತೀನಿ ಅಂದ್ಕೊಂಡು ಹೇಳಿ ಅದರೊಳಗೆ ಬರೀತಾರೆ ಕಲಬುರಗಿ. 1904ರಲ್ಲಿ ಹಳಕಟ್ಟಿಯವರು ಬಿಜಾಪುರಕ್ಕೆ ಬರ್ತಾರೆ.